For good news. So this is very important scan. ನಿಮ್ಮ ಮಗ US ಹೊಂಟನಂತ.
Welcome back to the channel. ನನ್ನ ಎಲ್ಲ ಮಧು ವೀಕ್ಷಕರಿಗೆ. ಸೊ ಚಾನಲ್ಗೆ ಏನಾದರೂ ಹೊಸಾಗಿದ್ರಿ ಅಂತಂದ್ರೆ ಬಂದ್ಬಿಟ್ಟು ಮೂರ್ನಾಲ್ಕು ವಿಡಿಯೋಸ್ ನೋಡ್ರಿ, ಲೈಕ್ ಅದನ್ನು ಸಬ್ಸ್ಕ್ರೈಬ್ ಮಾಡಿರಿ, ಇವತ್ತಿನ ವ್ಲಾಗನ್ನು ಎಂಜಾಯ್ ಮಾಡಿರಿ.
ಮಾರ್ನಿಂಗ್ ಎಲ್ಲ ಒಂದು ವೀಕ್ಷಕರೇ, ಪಪ್ಪ ಮಮ್ಮಿ ಅಲ್ಲಿ ಕುಂತಾರೆ. ಅವ್ರಿಗೆ ಒಂದೇನೋ ಒಂದು ಪ್ರಾಡಕ್ಟ್ ತರಿಸಿದ್ದೆ ಅಂದಂಗೆ. ನೋಡ್ರಿ, ಏಜ್ ಆಗತ್ತೆ ಅವ್ರಿಗೆ. ಅಂದಂಗೆ ಇವತ್ತು ಏನಾತ, ನಾ ಎದ್ದು ದೇವ್ರ ನಮಸ್ಕಾರ ಮಾಡಿ ಬತ್ತಿ ಹಚ್ಕೊಂಡೆ. ವೈಶಾಲಿ ಗಾಬರಿಗಳ ನೋಡ್ರಿ, ನಾ ಅಂದಿದ್ದು ಅರ್ಥ ಆತಕಿಗೆ. ಮಸ್ತ್ ಬಿಸಿ ಬಿಸಿ ಆಲೂ ಪರೋಟ ಆಗತ್ತ, ತಿಂದ್ಬಿಡ್ಲೇನ ಅಂತ ಯೋಚನೆ ಮಾಡತ್ತೀನಿ. ಒಂದು ಏನೋ ಆರ್ಡರ್ ಮಾಡಿದ್ದೆ ಮಮ್ಮಿಗೆ, ಎಲ್ಲೈತದ? ತಗೋವಾ ನಿನ್ನ ಗಿಫ್ಟ್.
ನೋ ಬಾಬಾ ನೋ, ಪಪ್ಪನ ಗಿಫ್ಟ್ ಅದು, ನಂದಲ್ಲ. Where you giving it to me?
It's your gift Eshwar. ನೋಡ್ರಿ, ಮಸ್ತ್ ಮ್ಯಾಂಗೋ ತರ್ಸ ಐಶ್ವರ್ಯ. ಮಮ್ಮಿಗೆ ಮ್ಯಾಂಗೋ ಭಾಳ ಲೈಕ್ ಅಂತ ಅದಕ್ಕೆ. ಲಿಲ್ಲಿ ಅವ್ರೆ, ನಿಮಗೂ ಲೈಕ್ ರೀ. ನೆನಪಾಯ್ತಂದ್ರಿ, ದೇವ್ರ ಕೊಲ್ಯಾಗಿಂದ ತೊಗೊಂಡು ಸ್ಟೋರ್ ರೂಮ್ನಾಗ ಕುಂತಿದ್ರಿ.
ಆಕಾಶ್, ನಿಮಗೆ ಜಸ್ಟ್ ಒಂದು ತುಪ್ಪ ಹಾಕೊಡ್ಲಾ?
ಒಂದು ಸ್ವಲ್ಪ ಚಟ್ನಿ ಹೋದ್ರೆ ಸೌದಲ್ಲ ಅಷ್ಟು. ಕ್ರಮಿ ತಿನ್ನೋಣಂತ. ಗಂಟೆ 9:30 ಅವ್ರು ಆಗ್ಯಾರಂತ. ನಿಮ್ಮ ಮಗ US ಹೊಂಟನಂತ. ಕ್ಯಾ ಬಾತ್ ಐಶ್ವರ್ಯ.
Coming Saturday ಅಲ್ರಿ? ನಾ ಹೇಳ್ತೇನಲ್ಲ ನಿಮಗೆ. ಹಾಂ, ಸ್ಯಾಟರ್ಡೆ ಬರ್ತಾರೆ.
ಮಲಿಲ್ಲಿ ಗೌಲಿಲ್ಲಿ ನೋಡ್ರಿ, ಫಸ್ಟ್ ನಾ ಮಾಡಿದೆ, ಈಗ ಮಮ್ಮಿ ಮಾಡತ್ತಾರ. ಮಜೇದಾರ್ ಅನ್ಸ್ಬಿಟ್ಟದವ್ರು, ಮಜೇದಾರ್ ಖತರ್ದಾರ್.
ಮಜೇದಾರಲ್ಲ, ನೀ ಹರ್ಟ್ ಮಾಡ್ತೀನಿ.
ನಾ ಯಾಕೆ ಹರ್ಟ್ ಮಾಡಲಿ? ದಿನಾ ಬಾಚಿದ್ರೂ ಆ ಆಯಿಲ್ ತರಬೇಕನ 3-4 ಸಾವಿರ ರೂಪಾಯ್ದು ಅಂದ್ರೆ ನಾಟ್ ಆಗಂಗಿಲ್ಲ. ಇಲ್ಲಾಂದ್ರೆ ಆಗತ್ತವ. 2-3 ದಿನ ಬಿಟ್ರೆ ನಾಟ್ ಆಕ್ಕವ. ಐಶ್ವರ್ಯ ನೋಡ್ರಿ, ಬಿರಿಯಾನಿ ಮಾಡತ್ತಾಳ.
ಎಸ್.
ಇದು ಶೇರ್ವಾನು ಮಾಡತ್ತೀವಲ್ಲ, ಏನದು?
ಇಲ್ಲ, ಮಾಡತ್ತೀನಿ.
ಅದಿಲ್ದಂಗೆ ರುಚಿನ ಆಗಂಗಿಲ್ಲ.
ಹಾಂ.
ವಾವ್, ಯಮ್ಮಿ ಈಶ್ವರ್. ಬಿರಿಯಾನಿ ಮಸ್ತ್ ಮಾಡ್ತಾಳ. ಹಿಂಗ ಎಗ್ ತೊಳಕ್ ಬಂದಿದ್ದೆ, ಎರಡು ಶಾಪ್ನಾಗ ಎಗ್ ಇಲ್ಲ. ಈಗ ಮತ್ತೆ ಜೆಪ್ಟೋ ಅಂತ ತರ್ಸಿರ, ಏನು ಮಾಡ್ಬೇಕು? ಎರಡು ಅಂಗಡಿ ಆಗಿಲ್ಲ ಎಗ್. ಈಗ ನೋಡಿ, ಈಗ ಆನ್ಲೈನ್ ತರಿಸ್ಬೇಕು ಮತ್ತೆ.
ಅದು ಸಾಕ್ಬಿಡ, ಅಷ್ಟ ಉಂಡನ.
ಹಿಡಿಬೇಡ ಐಶ್ವರ್ಯ, ಅದನ್ನೇ ಅದು ಅಷ್ಟು ವಜ್ಜೆ ಹಿಡಂಗಿಲ್ಲ ಅದು ಹುಚ್ಚಿ. ಅಲ್ಲ, ಇದು ನೋಡ್ರಿ, ಇದು ಎಗ್ ಏನು ಹಿಂಗೆ ಅರ್ಥ ಆವತ್ತು ನನಗೆ. Original egg, duplicate egg. Aishwarya biryani ಮಾಡೋದ, ಎಗ್ ಬಿರಿಯಾನಿ ಸಾಲ್ತತಿ ಎಲ್ಲರಿಗೂ.
ಎಸ್.
ಬಿರಿಯಾನಿ ಮಾಡ್ಯಾಳ, ಬಟ್ ಎವ್ರಿ ಟೈಮ್ ಮಾಡ್ತಾಳೆ, ಹಂಗಾಗಿಲ್ಲ, ಏನೋ ಬೇರೆ ಆಗೈತಿ. ಬಟ್ ಅಂದ್ರೂ ಚಲೋ ಕಾಣ,
ಏನು ಉಳ್ಳಾಗಡ್ಡಿ.
ಚಲೋ ಆಗೈತೆ. ಬೆಸ್ಟ್ ಈಶ್ವರ ಈಶ್ವರ ಮಸ್ತ್ ಚುರುಮರಿ ಹಚ್ಚ, ಭಾರಿ ರುಚಿಯಾಗ್ಯಾವ. ಕ್ಯಾ ಬಾತ್ Ishwara.
ಸ್ವಲ್ಪ ಹಿಡಿ.
We are going for good news. So
Yeah.
this is very important scan.
ಅಲ್ಲ, ಹೋಗ್ಬರಪೆ.
Centre ಮನೆ ಹತ್ರ ಅಂದ್ರೆ ಮನೆ ಹತ್ರ ಇಲ್ಲ, ಇದು ಬೇರೆ ಡಾಕ್ಟ್ರ್ ಇಲ್ಲೇ ಅಡ್ವೈಸ್ ಮಾಡಿದ್ರೆ ಹೋಗಂತ. ನೋಡ್ರಪ್ಪ ಏನೇನು ಮಾಡ್ಬೇಕೆಲ್ಲ ಗದ್ದಲ. ಹಶುವಾಗಿತ್ತಂತೆ, ಹಿಂಗಾಗಿ ಒಂದೆರಡು ಬಿಸ್ಕಿಟು ಕುರ್ಕುರೆ. ಏನು ಮಾಡೋದ್ರಿ ಈಗ 2-3 ತಾಸು ಆತು ಬಂದು. ಅಂದರೂ ಇವು ಸ್ಕ್ಯಾನಿಂಗು ಆವು ಇವು 108 ಇರ್ತಾವೆ ಬಿಡ್ರಿ. ನನಗಂತೂ ಆ್ಯಕ್ಚುಲಿ ಏನಾಗ್ತದೆ, ವರ್ಕ್ ಭಾಳ, ಅದ್ರಾಗ ಮತ್ತೆ ಇವೆಲ್ಲ ನೋಡುವಂತ ಎಲ್ಲಕ್ಕೂ ಲೈಫ್ ಅಡ್ಜಸ್ಟ್ ಆಗತ್ತಿಲ್ಲ, ಲೈಫ್ ಮಸ್ಟ್ ಗೋ ಆನ್. ಹಂಗಂತೇಳಿ ಒಂದೇ ಫೇಸ್ನಾಗ ಇರೋಕ್ಕಾಗಲ್ಲ. Phase 1 to phase 2, phase 2 to phase 3, life must go on. ನೋಡ್ರಿ ಹಾಸ್ಪಿಟಲ್ನ ಪಾರ್ಟಿ ನಡೆಸ್ಬಿಟ್ಟೆವೆ. ಏನೇನು ತೋರ್ಸ್ ಪಾರ್ಟಿ.
ಬಿಸ್ಕಿಟ್,
ವಾ
ಜೀರಾ,
ವಾ ಕುರ್ಕುರೆ, ದೊಡ್ಡ ಮಂದಿ ದವಾಖಾನೆ ಪಾರ್ಟಿ ಮಾಡ್ತಾರೆ. ಹಂಗಾತದ 12ಕ್ಕೆ ಅಪಾಯಿಂಟ್ಮೆಂಟ್ ತೊಗೊಂಡು 3 ಗಂಟೆ ಮಟ್ಟ ಅಂದ್ರೆ 3 ತಾಸು ಒಂದು ಸ್ಕ್ಯಾನಿಂಗ್ ಮಾಡಕ್ಕೆ. ಈಗ ಐಸ್ ಕ್ರೀಮ್ ತಿನ್ನೋಣಂತ. ಸೊ
ಲಕ್ಷ
ಗೊತ್ತಿಲ್ಲ ನನಗೆ, ಯಾರು ಇಲ್ಲ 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 ಇಲ್ಲ. ಮಮ್ಮಿ ಕೂತಿರ್ತಾರ, ನಾ ಇಮೇಜ್ ಮಾಡತ್ತೀನಿ. ಯಾಸ್ ಸುಜಮ್ಮ,
Yes, coming.
ಏನೋ ತಂದೆ ನಿಂಗೆ ಗುಡ್ ನ್ಯೂಸ್ಗೊಂದು.
Yes.
Good news, all healthy. ಅಲ್ಲ
ನಾಡ್ದಿಂದ ಹೋಗಕ್ ನಾ ರೆಡಿ ಮಾಡ್ಕೊತಾರೆ.
ಕೇಳಿ, ಬೋಲೋ ಬೋರೋ ಭಾರತ್ ಮಾತಾಕೆ ಏನತ್ತಾನ ಜೈ ಅನ್ನತ್ತೀನಿ.
ಸ್ಕ್ಯಾನ್ ಮಾಡ್ಸ್ಕೊಂಬಂದ್ರೇನ? ಅಲ್ಲೂ ಇಷ್ಟ್ರಾಗ ಹೆಂಗೆ ಜೈ ಜೈ ಅಂತ ತಿಳಿವಲ್ದು.
ಸುಳ್ಳು ಅಲ್ಲಿ ಜೋಕಲ್ಲಿ ಕರೆನ.
ಅವಂತನ್ನ ಸ್ಟಾರ್ಟ್ ಮಾಡವ.
ಹ್ಞೂ,
ಅವ ಏನು ಅನ್ಕೊಳ್ಳಿ ಹಿಂಗೆ ಕೈ ಮ್ಯಾಲ ಮಾಡೋದು.
So cute. ಓಹೋ ಹೋ ಹೋ ಹೋ.
ವಾ ನೋಡ್ರಿ ಮಮ್ಮಿ ಯಾವಾಗ ಬಂದ್ರಿ ಯಾವಾಗ ಹೊಂಟ್ರು ಗೊತ್ತಾಗ್ಲಿಲ್ಲ. ಹಿಂಗೆ ಆಗ್ತದೆ. ಇನ್ನೇನು ಮಾ ಕೂಸಾದ್ಮೇಲೆ ಬರ್ತೀರ, ಕುಬ್ಸಕ್ಕೆ ಬರ್ತೀರಿ.
ಮೊಮ್ಮಗ ಆದ್ಮೇಲೆ ಬರ್ತೇನೆ.
ಮೊಮ್ಮಗ ಮೊದ್ಲಾಗ ಗೊತ್ತೈತ್ರಿ ಇವ್ರಿಗೆ. ವಾ, how is it possible?
Assumption.
ನನ್ನ ಮುಖ ಸಣ್ಣ ಆಗಿಲ್ಲ ಯಾಕೋ ಅಂದ್ರೆ ಹಿಂಗೆ ಫ್ಲಫಿನೆಸ್ ಕಡಿಮೆ ಆಗೈತೆ ನೋಡಿ.
ಹೌದು, ಕಡಿಮೆ.
<laughs> Talent bro, very much talented. ಸ್ವಲ್ಪ ಹಾಸ್ಪಿಟಲ್ಗೆ ಹೋಗೋದೈತೆ ಮತ್ತೆ. ಇದ್ವಿ ಚಲೋ ಆತ, ಯಾರೂ ಇಲ್ಲ ಇಲ್ಲ ಪೇಷಂಟ್ಸ್ ಇಲ್ಲ I mean. So ಈಗ ಪಟ ಪಟ ಮಮ್ಮಿನ ಹೋಗಿ ಕರ್ಕೊಂಬರೋಣ, ಯಾಕಂದ್ರೆ ಐಶ್ವರ್ಯನ ಬ್ಲಡ್ ಟೆಸ್ಟ್ ಸ್ಕ್ಯಾನಿಂಗ್ ಹಿಡಿತೈತೆ.
ಹಾಂ, ಬಂದಾಗ ಗ್ಯಾರಂಟಿ 15 ಆತ.
9 ಬರ್ತೇವ, ಇಲ್ಲೇ ಐತಿ, ಎಲ್ಲಿ ಹೊಂಟಿ?
ಹ್ಞೂ ಹ್ಞೂ.
ಏ ಇಲ್ಲಿ ಸ್ವೀಟ್ ತಿನ್ನಾಕತ್ತಾಳೆ ಕಳ್ಳಿ, ಬರೇ ಸ್ವೀಟ್ ತಿಂತಾಳೆ ಕಳ್ಳಿ.
ಬೇಕಾ?
ಅಲ್ಲಿ ಪಾನಿಪುರಿ ಆ ಕಡೆ.
ಅಲ್ಲಿ ಹೋಗೋಣ. ಆಯ್ತು,
ಕಳ್ಳೇಶ್ವರಿ ನಾ ಇನ್ನೂ ಬಂದೇ ಇಲ್ಲ ನೋಡ. ನಾನು ಭಯಂಕರ ಟ್ರಾಫಿಕ್ ಐತಿ ಮಾನಸಿಕ ಅದನ್ನ
ಹಾಂ, ಹೌದು.
ಬಿಡು, ಚಿಂತೆ ಬಿಡಿಗ. ಬಾಯ್ ಬಾಯ್ ಲಿಲಿ.
ಹೋದ ತಕ್ಷಣ ಕುಕ್ಕಿಂಗ್ ಅವ್ರನ್ನ ಇಟ್ಕೋರಿ.
ಇಟ್ಕೋತೇನಮ್ಮ, ಇಟ್ಕೋತೇನೆ. ಹೊಟ್ಟೆ ಕಾಕಿ ಬಿಟ್ಟು ನೀನು ಆರಾಮಿರ್ತೇನೆ, ನೀ ಆರಾಮಿರಪ್ಪೆ.
ಹೋಗೋಣ, let's go.
God bless you. ಹಾಂ, Bye bye ಪುಟ್ಟಿ.
Bye Scooty ಮೇಲೆ ಹೊಂಟೇವ ಈಗ. ಯಾವಾಗ ಬಂದ್ರೆ ಯಾವಾಗ ಹೊಂಟ್ರೆ ಗೊತ್ತಾಗ್ಲಿಲ್ಲ, ಎಷ್ಟು ಲಘು ಟೈಮ್ ಹೋಗ್ಬಿಡ್ತೈತಿ.
ನನಗೆ ಯಾವಾಗ ಬಂದೇನಿ ಯಾವಾಗ ಹೊಂಟೇನಿ ಗೊತ್ತಾಗ್ಲಿಲ್ಲ.
ಲಿಟ್ರಲಿ ತಿನ್ನೋದು, ಪಿಕ್ಚರ್ ನೋಡೋದು, ಮಕ್ಕೊಂಬಿಡೋದು,
ಬಟ್ it was ಒಂದು ಮೀ ಟೈಮ್.
Enjoyment time.
ಈಗ ಬುರುಗ್ ಬಂದಾಗ ತಗೋಬೇಕು.
ಯಾರು ಹೇಳ್ಯಾರ?
ಬರೀ ಇವತ್ತಿನ ಲಕ್ಕಿ ಕಮೆಂಟ್ ತೊಗೊಳ್ಳೋಣಂತ. ಮಂಗಳವಾರಣ ತುಂಬ ಇಷ್ಟ ಆಯಿತು, ನಗು ಬಂತು ಅಂತ ಹೇಳಿ. Thank you so much. And life is one. ಬೆಲ್ಗಮ್ದಾಗ ಜನತದಾಗ ನಂಬರ್ 1 ಮೆಸಲ್ ಸಿಗುತ್ತೆ, you must try. Next level taste, online delivery ಐತಿ. ಎಸ್, ಟ್ರೈ ಮಾಡೋಣಂತ್ರಿ. ಈಗ ಮತ್ತೆ ಯಾವಾಗಾದರೂ Belagavi ಗೆ ಹೋಗೋಕೆ ಟೈಮ್ ಸಿಕ್ಕರೆ ಹೋಗಿ ಟ್ರೈ ಮಾಡೋಣಂತೆ. Thank you so much. ಈ ಲಾಗನ್ನು ಇಲ್ಲಿವರೆಗೂ ನೋಡಿರಂತಂದ್ರೆ ಖಂಡಿತ ಇಷ್ಟ ಆಗಿರಲೇಬೇಕು. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ನೀವು ಅಭಿಪ್ರಾಯ ಇದ್ದರೆ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಹಾಂ, ಅಂದಂಗೆ ಇನ್ನೊಂದು, ನಮ್ಮ ಕ್ಲೌಡ್ ಫ್ರೇಮ್ ಟೆಕ್ನಾಲಜೀಸ್ನಾಗ ನಾವು ಇಂಟರ್ನ್ಶಿಪ್ ಆಫರ್ ಮಾಡತ್ತೀವಿ. ಸೊ ಇಂಟರ್ನ್ಶಿಪ್ ಅಂತಂದ್ರೆ ಏನು, ಹೋಗಿ ಯೂಶ್ವಲಿ ಏನಾಗ್ತದೆ ರೀ ಮಾರ್ಕೆಟ್ನಾಗ, ನೀವು ಇಂತಿಷ್ಟು ರೊಕ್ಕ ಕೊಡ್ತೀರಿ, ನಿಮಗೆ ಸರ್ಟಿಫಿಕೇಟ್ ಸಿಗ್ತದೆ. ಬಟ್ ನಾವು ಹಾಗೇನು ಮಾಡತ್ತಿಲ್ಲ. ಆ್ಯಕ್ಚುಯಲಾಗಿ ಇಂಟರ್ನ್ಶಿಪ್ ಅಂದ್ರೆ ಏನು, ಸೊ ಆಕಾಶ್ ಚೇಂಜ್ ತೊಗೊಂಬರತ್ತಾರ. ಸೊ ಹಾಗಾಗಿ ನಿಮ್ಗೆಲ್ಲರಿಗೂ ಹೆಲ್ಪ್ ಮಾಡೋಕ್ಕಂತ ಹೇಳಿ ಅದು ಒಂದು ಸೆಗ್ಮೆಂಟ್ ಮಾಡ್ಯಾರ ಕ್ಲೌಡ್ ಫ್ರೇಮ್ ಟೆಕ್ನಾಲಜೀಸ್ನಾಗ. ಸೊ ನಿಮಗೇನಾದರೂ ಇಂಟ್ರೆಸ್ಟೆಡ್ ಇದ್ರಿ ಅಂತಂದ್ರೆ ಅಪ್ಲೈ ಮಾಡಿರಿ.